ಚಳಿಗಾಲ ಪ್ರಾರಂಭ ಆದ ತಕ್ಷಣ ಗಿಡಗಳನ್ನು ಬೆಳೆಸ್ತಿರುವಂಥ ಎಲ್ಲ ಗಾರ್ಡನರ್ಸ್ಗೂ ತುಂಬ ಚಿಂತೆ ಶುರುವಾಗುತ್ತೆ. ಇನ್ನು ನಮ್ಮ ಗಿಡ ಯಾವ ಕಂಡೀಷನ್ಗೆ ಹೋಗುತ್ತೆ, ಗಿಡಗಳು ಏನಾಗುತ್ತೆ, ಗಿಡಗಳು ಚೆನ್ನಾಗಿ ಹೂ ಕೊಡುತ್ತಾ, ಚೆನ್ನಾಗಿ ಗ್ರೋ ಆಗುತ್ತಾ, ಯಾವ ಗಿಡಗಳಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ ಅನ್ನೋದು ತುಂಬ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡುತ್ತೆ. ಅದರಲ್ಲಿ ಕೆಲವೊಂದು ಗಿಡಗಳು ಏನಾಗುತ್ತೆ ಅಂತಂದರೆ ಡಾರ್ಮನ್ಸಿಗೆ ಒಳಗಾಗುತ್ತೆ. ಅಂತಂದರೆ ತನ್ನ ಬೆಳವಣಿಗೆಯನ್ನು ಅಲ್ಲೇ ನಿಲ್ಲಿಸಿ ಅದು ಯಾವ ಕಂಡೀಷನ್ನಲ್ಲಿದೆಯೋ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ನಾವೇನು ಮಾಡಬೇಕು, ಗಿಡಗಳನ್ನು ಯಾವ ರೀತಿ ಕೇರ್ ಮಾಡಬೇಕು, ಅದಕ್ಕೆ ಏನು ಫರ್ಟಿಲೈಸರ್ ಕೊಡಬೇಕು ಅಥವಾ ಅವುಗಳ ಆರೈಕೆ ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಗಿಡದ ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದೀನಿ. Welcome back to Asha's Plants and Flowers YouTube channel. ಆ ಗಿಡ ಯಾವುದು ಅಂತಂದರೆ ತುಳಸಿ ಗಿಡ. ಆಧ್ಯಾತ್ಮಿಕವಾಗಿ ಹಾಗೂ ಆರೋಗ್ಯದ ದೃಷ್ಟಿಯಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಇರಲೇಬೇಕಾದಂಥ ಒಂದು ಗಿಡ ಅಥವಾ ಎಲ್ಲರ ಮನೆಯಲ್ಲೂ ಇರುವಂಥ ಒಂದು ಗಿಡ. ಈ ಗಿಡವನ್ನು ನಾವು ಎಲ್ಲ ಗಾರ್ಡನರ್ಸು ಎಲ್ಲ ಗಿಡಗಳ ಜೊತೆಗೆ ಈ ಗಿಡವನ್ನು ಕೂಡ ಬೆಳೆಸಲೇಬೇಕಾಗಿರುತ್ತೆ. ಯಾಕಂತಂದರೆ ಇದು ಆರೋಗ್ಯದ ದೃಷ್ಟಿಯಿಂದ ತುಂಬ ಉಪಯೋಗಕಾರಿಯಾಗಿರೋದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿಸುತ್ತೆ. ಇದನ್ನು ಪ್ರತಿನಿತ್ಯ ನಾವು ಪೂಜೆ ಕೂಡ ಮಾಡ್ತೀವಿ. ಆದರೆ ಈ ಗಿಡದಲ್ಲಿ ಚಳಿ ಶುರುವಾದ ತಕ್ಷಣ, ಮಂಜು ಬೀಳೋದಕ್ಕೆ ಶುರುವಾದ ತಕ್ಷಣ ಕೆಲವೊಂದು ಸಮಸ್ಯೆಗಳು ಕಾಡುತ್ತೆ. ಅದೇನು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸ್ತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ತಾ ಇರಿ. ತುಳಸಿ ಗಿಡ ನಾವು ಬೀಜದಿಂದ ತುಂಬ ಈಸಿಯಾಗಿ ಗ್ರೋ ಮಾಡ್ಬೋದು. ನೀವು ಅದನ್ನು ಬೆಳೆಸದೆ ಹೋದರೂ ಕೂಡ ಅದೇನಾಗುತ್ತೆ ಅಂತಂದರೆ ಬೀಜಗಳು ಮೆಚೂರ್ ಆದ ತಕ್ಷಣ ಸುತ್ತಮುತ್ತಲೂ ಇರುವಂಥ ಪಾಟ್ನಲ್ಲಾಗಿರ್ಬೋದು, ನೆಲದಲ್ಲಿದ್ದರೆ ತಂತಾನಾಗಿ ಹೋದರೆ ಏನಾಗುತ್ತೆ ಅಂತಂದರೆ ಈ ರೀತಿ ಚಿಕ್ಕ ಚಿಕ್ಕ ಸಸಿಗಳು ಹುಟ್ಕೊಳ್ಳುತ್ತೆ. ಆದರೆ ಚಳಿ ಶುರುವಾದ ತಕ್ಷಣ ಇದರಲ್ಲಿ ಕೆಲವೊಂದು ಸಮಸ್ಯೆಗಳು ಏನು ಬರುತ್ತೆ ಅಂತಂದರೆ ಇದು ಒಣಗ್ತಾ ಹೋಗುತ್ತೆ. ಅದು ಯಾಕಾಗುತ್ತೆ ಅಂತಂದರೆ ನಾವು ಇದರ ಬಗ್ಗೆ ಚೆನ್ನಾಗಿ ಗಮನ ಕೊಡದೇ ಇದ್ದಾಗ. ಎಲ್ಲ ಗಿಡಗಳನ್ನು ನಾವು ಕೇರ್ ಮಾಡ್ತಾನೆ ಇರ್ತೀವಿ, ಅದ್ರ ಜೊತೆಗೆ ತುಳಸಿ ಗಿಡವನ್ನು ಕೂಡ ನಾವಿವಾಗ ಕೇರ್ ಮಾಡಬೇಕಾಗತ್ತೆ. ಇದರ ಮಣ್ಣು ಏನಾಗುತ್ತೆ ಅಂತಂದರೆ ತುಂಬ ಬೇಗ ಚಳಿ ಇರೋದ್ರಿಂದ ಒಣಗ್ತಾ ಹೋಗುತ್ತೆ. ಇದರಲ್ಲಿ ಮಾಯಿಶ್ಚರ್ ಕಮ್ಮಿ ಕಡಿಮೆ ಆದ ತಕ್ಷಣ ಇದರ ಎಲೆಗಳು ತುಂಬ ನಾಜೂಕಾಗಿರೋದ್ರಿಂದ ಎಲೆಗಳೇನಾಗುತ್ತೆ ಅಂತಂದರೆ ಒಣಗ್ತಾ ಹೋಗುತ್ತೆ. ಪಾಟ್ನಲ್ಲಿ ತುಂಬ ಮಣ್ಣು ಡ್ರೈ ಆಗೋವರೆಗೂ ನಾವು ನೀರು ಹಾಕದೆ ಹೋದರೆ ಕೂಡ ಕೆಲವೊಂದು ಸರಿ ತುಳಸಿ ಗಿಡ ಒಣಗುತ್ತೆ. ಇಲ್ಲ ಅಂತಂದರೆ ನಾವು ಅವಶ್ಯಕತೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಹಾಕಿದಾಗ ಕೂಡ ಇದರಲ್ಲಿ ಫಂಗಸ್ ಬಂದುಬಿಟ್ಟು ಗಿಡ ಸತ್ತೋಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು, ಮೇಲಿನ ಸ್ವಲ್ಪ ಮಣ್ಣು ಡ್ರೈ ಆದ ತಕ್ಷಣ ಇದಕ್ಕೆ ನೀರು ಕೊಡಿ. ನೆಲದಲ್ಲಿದ್ದರೆ ಯಾವುದೇ ತೊಂದರೆ ಇಲ್ಲ, ನೀವು ದಿನನಿತ್ಯ ನೀರು ಹಾಕಿದರೂ ಕೂಡ ಅದೇನಾಗುತ್ತೆ ಅಂತಂದರೆ ಎಷ್ಟು ಬೇಕೋ ಅಷ್ಟು ಗಿಡ ಹೀರ್ಕೊಂಡು ನೀರನ್ನು ಉಳಿದಿರುವಂಥದ್ದು ಕೆಳಗಡೆ ಇಳಿದು ಹೋಗುತ್ತೆ. ಆದರೆ ಪಾಟ್ ಹಾಗಲ್ಲ. ಪಾಟ್ನಲ್ಲಿರುವಂಥ ತುಳಸಿ ಗಿಡ ನೀರು ಹೆಚ್ಚಿಗೆ ಹಾಕಿದರೆ ಅಥವಾ ಮಣ್ಣು ತುಂಬ ಇದಕ್ಕೆ ಹಸಿಯಾಗಿದ್ದರೆ ಇದು ಫಂಗಸ್ ಬಂದು ತುಂಬ ಬೇಗ ಒಣಗೋಗುತ್ತೆ. ಇವಾಗ ಚಳಿಗಾಲದಲ್ಲಿ ಇನ್ನೊಂದು ಸಮಸ್ಯೆ ಏನು ಬರುತ್ತೆ ಅಂತಂದರೆ ಇದರಲ್ಲಿ ಕಪ್ಪು ಬಣ್ಣದ ಆಫಿಡ್ಸ್ ತುಂಬ ಬಂದು ಮೆತ್ಕೊಳ್ಳುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಇದಕ್ಕೆ ಏನು ಮಾಡಬೇಕು ಕೇರ್ ಅನ್ನೋದಾದರೆ, ಅರಿಶಿನ ಪುಡಿಯನ್ನು ಒಂದು ಲೀಟರ್ ನೀರಿನಲ್ಲಿ ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ನೀವೇನು ಮಾಡಬೇಕು, ಮಿಕ್ಸ್ ಮಾಡಿ ಚೆನ್ನಾಗಿ ಇದಕ್ಕೆ ಸ್ಪ್ರೇ ಮಾಡಬೇಕು. ನನ್ನ ಪ್ರಕಾರ ಸಾಧ್ಯವಾದಷ್ಟು ಇದಕ್ಕೆ ಫಂಗಿಸೈಡ್ ಆಗಿರ್ಬೋದು, ಯಾವುದೇ ರೀತಿಯ ಕೆಮಿಕಲ್ ಬೇಸ್ ಔಷಧಿಯನ್ನು ಸ್ಪ್ರೇ ಮಾಡಬೇಡಿ. ಯಾಕಂತಂದರೆ ಇದನ್ನು ನಾವು ಔಷಧಕ್ಕಾಗಿ ಯೂಸ್ ಮಾಡೋದ್ರಿಂದ, ಕೆಮಿಕಲನ್ನು ಇದಕ್ಕೆ ಸ್ಪ್ರೇ ಮಾಡೋದ್ರಿಂದ ಅದು ನಮಗೂ ಕೂಡ ಹಾನಿಯನ್ನು ಹಾನಿಯನ್ನು ಉಂಟು ಮಾಡುತ್ತೆ. ನೋಡಿ, ಚಳಿ ಶುರುವಾದ ತಕ್ಷಣ ಈ ರೀತಿ ಇದರಲ್ಲಿ ಫ್ಲವರ್ಸ್ ಬರ್ ಬರೋದಕ್ಕೆ ಶುರು ಆಗುತ್ತೆ. ಇದಕ್ಕೇನು ಕಾರಣ ಅಂತಂದರೆ ಇವಾಗ ಇದು ತನ್ನ ಗ್ರೋತನ್ನು ನಿಲ್ಲಿಸೋದ್ರ ಜೊತೆಗೆ ಬೀಜಗಳನ್ನು ರೆಡಿ ಮಾಡ್ಕೊಳ್ತಾ ಹೋಗುತ್ತೆ. ಈ ಬೀಜಗಳನ್ನು ನಾವು ಇದೇ ರೀತಿ ಗಿಡದಲ್ಲಿ ಬಿಟ್ಟರೆ ಗಿಡ ಇನ್ನೊಂಚೂರು ದಿನದಲ್ಲಿ ಒಣಗೋ ಬದಲು ಇವಾಗಿಂದಾನೇ ಏನಾಗುತ್ತೆ ಅಂತಂದರೆ ಡಾರ್ಮೆನ್ಸಿಗೆ ಒಳಗಾಗುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಇದನ್ನು ಲೈಟಾಗಿ ಪಿಂಚ್ ಮಾಡ್ತಾ ಇರೋದ್ರ ಜೊತೆಗೆ ಗಿಡವನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬುಷಿಯಾಗಿ ಮಾಡ್ಬೋದು. ಜೊತೆಗೆ ಬೀಜಗಳು ಇದರಲ್ಲಿ ಹೀಗೆ ಬಿಟ್ಬಿಟ್ರೆ ಗಿಡ ತುಂಬ ಬೇಗ ಒಣಗುತ್ತಾ ಹೋಗುತ್ತೆ. pinching ಮಾಡೋದ್ರ ಇನ್ನೊಂದು ಲಾಭ ಏನು ಅಂತಂದರೆ, ಕೇವಲ ಒಂದೇ ಬ್ರಾಂಚ್ ಇದ್ದರೆ ಅಥವಾ ಗಿಡ ಚೆನ್ನಾಗಿ ಹೆಲ್ದಿಯಾಗಿ ಬುಷಿಯಾಗಿಲ್ಲ ಅಂತ ಅನ್ನೋದಾದರೆ ನಾವು ಈ ರೀತಿ ಪಿಂಚ್ ಮಾಡೋದ್ರಿಂದ ಗಿಡ ಹೆಚ್ಚು ಅಗಲವಾಗಿ ಬೆಳೀತಾ ಹೋಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬ್ರಾಂಚಸನ್ನು ಇದು ಪ್ರೊಡ್ಯೂಸ್ ಮಾಡ್ತಾ ಹೋಗುತ್ತೆ. ಜೊತೆಗೆ ಗಿಡ ತುಂಬ ಹಚ್ಚ ಹಸಿರಾಗಿರುತ್ತೆ. ಕೇವಲ ಒಂದೇ ಬ್ರಾಂಚ್ ಉದ್ದನೇ ಹೋಗ್ತಾ ಇದ್ದರೆ ಏನ ನಾವು ಹಾಕುವಂಥ ಕಂಪೋಸ್ಟ್ ಆಗಿರ್ಬೋದು, ಯಾವುದೇ ರೀತಿ ಗೊಬ್ಬರ ಆಗಿರ್ಬೋದು, ಚೆನ್ನಾಗಿ ಅದಕ್ಕೆ ಸಿಗಲ್ಲ. ಈ ರೀತಿ ನಾವು ಪ್ರೂನಿಂಗ್ ಮಾಡೋದ್ರಿಂದ ನೋಡಿ, ನಾನು ಇಲ್ಲಿ ಪಿಂಚ್ ಮಾಡಿರೋದ್ರಿಂದ ಸುತ್ತಲೂ ಏನಾಗ್ತಾ ಇದೆ, ಒಂದು ಕಡೆ ಪಿಂಚ್ ಮಾಡಿದ್ರೆ ಅಲ್ಲಿ ಮೂರು ನಾಲ್ಕು ಬ್ರಾಂಚಸ್ ಇದರಿಂದ ಬರ್ತಾ ಇದೆ. ನೀವು ಕೂಡ ಇವಾಗ ಪಿಂಚ್ ಮಾಡೋದ್ರಿಂದ ಗಿಡವನ್ನು ಡಾರ್ಮೆನ್ಸಿಗೆ ಒಳಗಾಗೋದನ್ನು ಕೂಡ ನಾವು ತಪ್ಪಿಸ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಗಿಡಗಳು ಇದೇ ಕಾರಣದಿಂದ ಒಣಗುತ್ತೆ. ನಾವು pinching ಮಾಡಲ್ಲ, ಚೆನ್ನಾಗಿ ಆರೈಕೆ ಮಾಡದೆ ಹೋದರೆ ಎಲ್ಲ ಗಿಡಗಳು ಅದೇ ರೀತಿ ಒಣಗ್ತಾ ಹೋಗುತ್ತೆ. ನಾವು ಪಿಂಚ್ ಮಾಡೋದ್ರಿಂದ ಗಿಡ ತನ್ನ ಎನರ್ಜಿಯನ್ನು ಸೇವ್ ಮಾಡ್ಕೊಳ್ಳೋದ್ರ ಜೊತೆಗೆ ಇನ್ನಷ್ಟು ಹೆಲ್ದಿಯಾಗಿ ಬೆಳೆಯುತ್ತೆ. ತುಳಸಿ ಗಿಡವನ್ನು ಹಚ್ಚ ಹಸಿರಾಗಿರೋದಕ್ಕೆ ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ನೀವು ಇದಕ್ಕೆ ಇವಾಗ ಚಳಿ ಇರೋದ್ರಿಂದ, ವಾತಾವರಣದಲ್ಲಿ ನೀರಿನಾಂಶ ಕಡಿಮೆ ಇರೋದ್ರಿಂದ ನೀವು ಸಾಧ್ಯವಾದಷ್ಟು ಬೆಳಗ್ಗೆ ಹಾಗೂ ಸಾಯಂಕಾಲ ಪ್ಲೇನ್ ನೀರಿನಿಂದ ನೀವು ಸ್ಪ್ರೇ ಮಾಡ್ತಾ ಇರೋದ್ರಿಂದ ಗಿಡದಲ್ಲಿ ನಾವು ಹಸಿರನ್ನು ಕಾಯ್ಕೊಳ್ಬೋದು. ಇದರಿಂದ ಕೂಡ ಗಿಡ ಇನ್ನೂ ಹೆಚ್ಚಾಗಿ ಆರೋಗ್ಯಕರವಾಗಿ ಬೆಳೆಯುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದು ಟಿಪ್ಸನ್ನು ಹೇಳಿದ್ದೀನಿ, ತುಳಸಿ ಗಿಡವನ್ನು ಯಾವ ರೀತಿ ನಾವು ಹಸಿರಾಗಿಟ್ಕೊಳ್ಬೇಕು ಅನ್ನೋದನ್ನು. ಇದರ ಬಗ್ಗೆ ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ನನಗೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಇದ್ರ ಬಗ್ಗೆ ಯಾವ ರೀತಿ ನಾವು ಫರ್ಟಿಲೈಸ್ ಮಾಡಬೇಕು, ಇದಕ್ಕೆ ಯಾವ ರೀತಿ ನಾವು ಫೇಡ್ ಫೀಡ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ಸೊ ಅಲ್ಲಿವರೆಗೂ keep watching. Thanks for watching. Bye, happy gardening.